ಪಾಠ ಕಲಿಸುವ ಗುರುಗಳನ್ನ ನಾವು ಬ್ರಹ್ಮ, ವಿಷ್ಣು, ಮಹೇಶ್ವರ ಅಂತ ತ್ರಿಮೂರ್ತಿ ದೇವರುಗಳಿಗೆ ಹೋಲಿಸ್ತೀವಿ. ಅಂತಹ ದೇವರುಗಳಿಗೆ ಸಾಕ್ಷಾತ್ ನಮಸ್ಕಾರ ಅಂತ ಹೇಳ್ತೀವಿ. ಗುರುಗಳು ಅಂದ್ರೆ ನಮಗೆ ದಾರಿ ತೋರಿಸುವ ಬೆಳಕು ಅಂತ ಅವರಿಗೆ ತಂದೆ ತಾಯಿಗಳಿಗಿಂತ ದೇವರಿಗಿಂತ ಹೆಚ್ಚು ಗೌರವವನ್ನ ಕೊಟ್ಟು ಪೂಜಿಸ್ತೀವಿ, ಆರಾಧಿಸ್ತೀವಿ. ಆದ್ರೆ ಇಲ್ಲೊಬ್ಬ ಶಿಕ್ಷಕ ಇದ್ದಾನೆ, ಇವನನ್ನ ಶಿಕ್ಷಕ ಅಂತ ಕರೆಯೋದಕ್ಕೂ ಕೂಡ ನಾಚಿಕೆ ಆಗ್ತಾ ಇದೆ. ಯಾಕೆಂದ್ರೆ ಇವನನ್ನ ರಾಕ್ಷಸ ಅಂತ ಕರೆದ್ರೂ ಕೂಡ ತಪ್ಪಿಲ್ಲ, ಅದಕ್ಕಿಂತ ಹೆಚ್ಚಿಗೆ ಏನಾದ್ರೂ ಕ್ರೌರ್ಯಕ್ಕೆ ಮತ್ತೊಂದು ಹೆಸರಿದ್ರೆ ಅದನ್ನು ಕೂಡ ಈತನಿಗೆ ಜೋಡಿಸಿ ಮಾತಾಡಿದ್ರೆ ಯಾವ ತಪ್ಪು ಇಲ್ಲ ಅಂತ ಅನ್ಸುತ್ತೆ. ಇಂಥ ದೃಶ್ಯಗಳನ್ನ ನೋಡಿದ್ರೆ ಯಾವ ತಂದೆ ತಾಯಿಗಳಾದ್ರೂ ಕೂಡ ಮಕ್ಕಳನ್ನ ಶಾಲೆಗಳಿಗೆ ಕಳಿಸೋದಕ್ಕೆ ಹೆದರುತ್ತಾರೆ. ಎಂತಹ ಕ್ರೌರ್ಯ! ಪಾಠ ಕಲಿಸುವ ಗುರುಗಳಿಗೆ ಇಂಥ ಕ್ರೌರ್ಯ ಇರುತ್ತೇನ್ರಿ? ಇವನನ್ನ ನಡು ದಾರಿಯಲ್ಲಿ ನೇತಾಕ್ಬೇಕು. ಈ ದೃಶ್ಯಗಳನ್ನ ನೋಡಿದ್ರೆ ರಕ್ತ ಕೊತ ಕೊತ ಅಂತ ಕುದಿಯುತ್ತೆ. ಮಕ್ಕಳಲ್ಲಿ ಕ್ರೌರ್ಯ ಜಾಸ್ತಿ ಆಗೋದಕ್ಕೆ ಇಂಥ ಗುರುಗಳೇ ಉತ್ತಮ ಉದಾಹರಣೆ. ಅಲ್ಲ ರೀ, ಪಾಠ ಓದ್ಲಿ, ವೇದಾಧ್ಯಯನ ಮಾಡ್ಲಿ ಅಂತ ತಮ್ಮ ಮಕ್ಕಳನ್ನ ವೇದ ಪಾಠಶಾಲೆಗೆ ಕಳುಹಿಸಿದಂತ ಸಂದರ್ಭದಲ್ಲಿ ಆ ಮಗುವಿನ ಈತ ಹೊಡೆದಿದ್ದಾನೆ ಈ ಶಿಕ್ಷಕ. ನಾನು ಜಾಸ್ತಿ ಇದಕ್ಕೆ ಪೀಠಿಗೆ ಹಾಕೋದಿಲ್ಲ, ನೀವು ದೃಶ್ಯಗಳನ್ನ ನೋಡಬೇಕು.